ನಮಸ್ಕಾರ ಎಲ್ರಿಗೂ. ವನಿತೆ ಕನ್ನಡ ವಾಹಿನಿಯಲ್ಲಿ ಸುಧಾಮೂರ್ತಿ ಅಮ್ಮ ಬರೆದಿರುವಂತಹ ಯಶಸ್ವಿ ಪುಸ್ತಕ ಪಠಣ ಸಂಚಿಕೆ 10ಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯ ಸ್ವಾಗತ. ಅರವಿಂದ ಕಾನಪೂರಿಗೆ ಬಂದಾಗ ಸಿಕ್ಕಿದ್ದು ಶೀತಲ ಸ್ವಾಗತ. ಹೋಗುವಾಗ ಒಂದು ಸೂಟ್ಕೇಸ್ ತೆಗೆದುಕೊಂಡು ಹೋದವನು ಬರುವಾಗ ಕಡಿಮೆ ಸಾಮಾನು ತಂದಿದ್ದ. ಹಳೆಯ ಬಟ್ಟೆ ಬರೆ, ಹಾಸಿಗೆ ದಾನ ಮಾಡಿದ್ದ. ಅತ್ತಿಗೆಯವರಿಗೆ ನಿರಾಶೆಯಾಗಿತ್ತು. ಬಾಲ್ಯದಿಂದ ಇವನಿಗೆ ಸಾಕಿ ಸಲುಹಿದ್ದರು. ಬೆಂಗಳೂರಿನಿಂದ ನಮಗೆ ಒಂದೊಂದು ಸಿಲ್ಕ್ ಸೀರೆ ತರಬಾರದೆ? ಕೃತಘ್ನ ಎಂದು ಬೈದುಕೊಂಡರು. ಚಾಂದ್ಮಲ್ ಈ ಬಾರಿ ಪ್ರಾಯಶಃ ಕೊನೆಯ ಬಾರಿ ಮಗನೊಡನೆ ಮನಬಿಚ್ಚಿ ಮಾತನಾಡಬೇಕು ಎಂದುಕೊಂಡರು. ಅರವಿಂದ, ನೀನೀಗ ತರುಣ. ನಿನಗೆ ಮದುವೆ ಮಾಡಿ ನಿನಗೊಂದು ಕಂಪನಿ ಕೊಡಬೇಕು. ಇದು ನನ್ನ ಆಸೆ. ನೀನು ಅಣ್ಣಂದಿರೊಡನೆ ಇರುವುದು ಬೇಡ, ಬೇರೆ ಇರು. ನಾನು ಜೀವಂತವಾಗಿರುವಾಗಲೇ ಈ ವಹಿವಾಟು ಮಾಡುವುದು ಸರಿ. ಬಾಬಾ, ನಿಮ್ಮ ಯಾವ ಕಂಪನಿ ಬೇಡ. ನನಗೆ ಮದುವೆಯ ವಿಚಾರವಿಲ್ಲ. ನನಗೆ ಕೆಲಸ ಸಿಕ್ಕಿದೆ. ನಾನು ದಿಲ್ಲಿಗೆ ಹೋಗುತ್ತೇನೆ. ಯಾವ ಕೆಲಸ ಸಿಕ್ಕಿದೆ? ಎಲ್ಲಿ? ಮೆಹ್ತಾ ಕಂಪನಿ. ಅದೇನು ದೊಡ್ಡ ವಿದೇಶಿ ಕಂಪನಿಯಲ್ಲ. ಅವರು ಕೊಡುವ ಸಂಬಳ ನೀನು ನಿನ್ನ ಸ್ವಂತ ಕಂಪನಿಯಲ್ಲಿ ನೂರಾರು ಜನರಿಗೆ ಕೊಡಬಹುದು. ಬಾಬಾ, ನಾನು ಹೆಚ್ಚಿನ ಸಂಬಳದ ಆಸೆಯಿಂದ ಯಾವ ಕೆಲಸ ಮಾಡುವುದಿಲ್ಲ. ನನಗೆ ಸ್ವಂತ ಕಂಪನಿಯ ಜಂಜಾಟ ಬೇಡ. ಅವರು ಹೊಸ ಡಿಸೈನ್ ನಕ್ಷೆ ಮಾಡುತ್ತಾರೆ, ಗಿರಿಜನರಿಗಾಗಿ ಪ್ರಾಜೆಕ್ಟ್ ಮಾಡುತ್ತಾರೆ. ಅದಕ್ಕೆ ನಾನು ಅಲ್ಲಿಗೆ ಹೋಗುತ್ತೇನೆ. ಬೇಟಾ, ಮಾತನಾಡಿದಷ್ಟು ಜೀವನ ಸುಲಭ ಇಲ್ಲ. ನಿನಗೆ ಹೇಳಿದರೆ ಕೇಳುವ ಬುದ್ಧಿ ಇಲ್ಲ. ನಿಮ್ಮ ಕಂಪನಿಯವರು ಹೇಳಿದಂತೆ ಯಾವ ಹೊಸ ಡಿಸೈನ್ ಮಾಡುವುದಿಲ್ಲ. ಎಲ್ಲಿ ಲಾಭವಿದೆ ಅಂಥ ಕೆಲಸ ಮಾಡುತ್ತಾರೆ. ವ್ಯವಹಾರದಲ್ಲಿ ನಾನು ಬೇಕಾದಷ್ಟು ನುರಿತಿದ್ದೇನೆ. ನೀನು ನಾನು ಉಂಡ ಉಪ್ಪಿಗಿಂತ ಕಡಿಮೆ ತೂಕದವನಿದ್ದೆ. ಬೆಂಕಿಗೆ ಕೈ ಹಾಕುವವನಿಗೆ ಏನು ಹೇಳಬೇಕು? ನಾನು ಸತ್ತ ಮೇಲೆ ನಿನಗೆ ಬುದ್ಧಿ ಬರುತ್ತದೆ. ಬಾಬಾ, ಹೇಳಿದ್ದು ನಿಜ ಅನ್ನುತ್ತಿ. ಆದರೆ ಅದನ್ನು ನೋಡಲು ನಾನಿರುವುದಿಲ್ಲ. ಕೋಪದಿಂದ ಚಾಂದ್ಮಲ್ ಎದ್ದು ಹೋದರು. ಅರವಿಂದ ಮರುದಿನವೇ ದಿಲ್ಲಿಗೆ ಹೋಗುವ ವಿಚಾರ ಮಾಡಿದ. ಉತ್ತರಾಳ ಮದುವೆ ಅತ್ಯಂತ ಸರಳ ರೀತಿಯಲ್ಲಿ ಹರಪನಹಳ್ಳಿಯಲ್ಲಿ ಶಾನುಭೋಗರ ಮನೆಯಲ್ಲಿ ನಡೆಯಿತು. ಮದುವೆಗೆ ಬಂದವರು ಸುಮಿತ್ರಾ, ಜಾನಕಿ ಮತ್ತು ಸುಬ್ಬು. ಭಾಷೆ ಬರದ ಉತ್ತರ ಮುಗುಳ್ನಗೆ ಸೂಸುತ್ತಿದ್ದಳು. ಅವಳ ಬೇಗುದಿ ಅವಳಿಗೆ ಗೊತ್ತು. ಎಲ್ಲರೂ ಇದ್ದು ಅನಾಥಳಂತೆ ಅತ್ತೆಯ ಮನೆಯಲ್ಲಿ ಲಗ್ನ. ಯಾವ ಬಂಧನದ ಈ ಗಟ್ಟಿ ಎಳೆ ಅವಳಿಗೆ ಇಂಥ ನಿರ್ಣಯಕ್ಕೆ ದಾರಿ ಮಾಡಿದೆ? ಅದು ಪ್ರೇಮ. ಜೀವನದಲ್ಲಿ ಆತ್ಮವಿಶ್ವಾಸ ಕೊಡುತ್ತದೆ, ನವಚೈತನ್ಯ ನೀಡುತ್ತದೆ, ಜಗದ ಜಂಜಾಟಗಳಲ್ಲಿಯೇ ಸ್ವರ್ಗವನ್ನು ನಿರ್ಮಿಸುತ್ತದೆ, ನೂರಾರು ಒಲವಿನ ಬಣ್ಣವನ್ನು ಜೀವನದ ಚಿತ್ರಕ್ಕೆ ತುಂಬುತ್ತದೆ. ಗೋಪಾಲನೇ ಸ್ವಲ್ಪ ಅಧೈರ್ಯವಾಗಿ ಕಾಣುತ್ತಿದ್ದ. ಉತ್ತರೆಯ ಈ ತ್ಯಾಗ ಅವನಿಗೆ ನುಂಗಲಾರದಂತಿದೆ. ಗೋಪಾಲನ ತಾಯಿ ತಂದೆ ಸಂತೋಷದಿಂದ ತಮ್ಮ ಬಡತನ ಮೀರಿ ಪ್ರೇಮ ಆದರದಿಂದ ಸೊಸೆಯನ್ನು ಬರಮಾಡಿಕೊಂಡರು. ಜೀವನದಲ್ಲಿ ಬಡತನ ಏನೆಂದು ತಿಳಿಯದ ಉತ್ತರ ಈಗ ಮಧ್ಯಮ ವರ್ಗದ ಜೀವನದಲ್ಲಿ ಮುಂದಿನ ಜೀವನ ಕಳೆಯಬೇಕು.
ಸುಬ್ಬು ಮುಂಬೈಗೆ ಪ್ರಥಮ ಬಾರಿಗೆ ಬಂದಿದ್ದ. ಅವನು ಈ ಜನಜಂಗುಳಿ ನೋಡಿ ಗಾಬರಿಯಾಗಿದ್ದ. ಬೆಂಗಳೂರಿಗಿಂತ ದೊಡ್ಡ ಪಟ್ಟಣ ಅವನು ನೋಡಿರಲೇ ಇಲ್ಲ. ಕೈಯಲ್ಲಿ ಹಳೆಯ ಸೂಟ್ಕೇಸ್, ಎಂ. ಇ. ಪದವಿ ಮತ್ತು ಮನದ ತುಂಬಿದ್ದ ಮಹತ್ವಾಕಾಂಕ್ಷೆ ಇದೇ ಅವನ ಬಂಡವಾಳ. ಜೀವನದಲ್ಲಿ ಯಶಸ್ವಿಯಾಗಲು ಇಷ್ಟು ಸಾಕು. ದಿನ್ಶಾ ಕಂಪನಿ ಗೆಸ್ಟ್ ಹೌಸಿನಲ್ಲಿ ಅವನಿಗೆ ತಾತ್ಕಾಲಿಕವಾಗಿ ಇರಲು ಏರ್ಪಾಡಾಗಿತ್ತು. ಅರವಿಂದನಿಗೆ ದಿಲ್ಲಿ ಅಪರಿಚಿತವಲ್ಲ. ಅವನಿಗೆ ಅಲ್ಲಿ ಅನೇಕ ಬಂಧು ಬಳಗದವರಿದ್ದರೂ ಇವನು ಆರ್. ಕೆ. ಪುರಂನ ಬರಸಾತಿನಲ್ಲಿ ಇದ್ದಾನೆ. ಪ್ರತಿದಿನ ಹೊತ್ತಿಗೆ ಮುಂಚೆ ಬಂದು ಕಾಡುಹರಟೆ ಹೊಡೆಯದೆ ಸದಾಕಾಲವೂ ಕೆಲಸದಲ್ಲಿ ಇರುವ ಅರವಿಂದ ಎಲ್ಲರಿಗೂ ಅಚ್ಚರಿಯನ್ನೇ ತಂದ. ಸುಂದರ ರಿಸೆಪ್ಷನಿಸ್ಟ್ ಮೀನಾಕ್ಷಿ ನಡುವೆ ಬಂದು ಮಾತನಾಡಿಸಿದಾಗ ಕೆಲಸದ ವೇಳೆ ಕಾರಣವಿಲ್ಲದೆ ಮಾತನಾಡಬೇಡಿ ಎಂದು ಮುಖದ ಮೇಲೆ ಹೊಡೆದಂತೆ ಹೇಳಿದ. ಅಯ್ಯೋ, ಅಗಸ ಹೊಸದಾಗಿದ್ದಾಗ ಕತ್ತೆಯನ್ನೇ ಒಗೆಯುತ್ತಾನಂತೆ, ಮುಂದೆ ದಿನ ಸರಿದಂತೆ ಬಟ್ಟೆ ಸಹಿತ ಒಗೆಯುವುದಿಲ್ಲವಂತೆ ಎಂದು ಜನರು ಅವನ ಹಿಂದೆ ಆಡಿದರೂ ಅವನು ಕಿವಿಗೊಡುತ್ತಿರಲಿಲ್ಲ. ಸದ್ಯದ ಆಫೀಸು ಜೀವನಕ್ಕೂ ಕಳೆದುಹೋದ ಕಾಲೇಜು ದಿನಕ್ಕೂ ಸೇತುವೆಯಂತಿದ್ದ ಸುಮಿತ್ರೆಯ ಪತ್ರಗಳು. ಅವಳಿಂದ ಉತ್ತರೆಯ, ಜಾನಕಿಯ ಸಮಾಚಾರ, ಅವಳ ಸಂಶೋಧನೆಯ ವಿಚಾರ ಹೀಗೆ ಅನೇಕ ಸುದ್ದಿಗಳು ಬರುತ್ತಿದ್ದವು. ಚಾಂದ್ಮಲ್ ಮಾತ್ರ ವಾರಕ್ಕೊಂದು ದಿನ ಫೋನು ಮಾಡಿ ಮಗನ ಕ್ಷೇಮ ಸಮಾಚಾರ ಕೇಳುತ್ತಿದ್ದರು. ಸುಮಿತ್ರಾಳ ಕಾಗದದಲ್ಲಿ ನಿನ್ನ ಮುಂದಿನ ವಿಚಾರವೇನು ಎಂದು ಕೇಳಿದಾಗ ಅರವಿಂದ ತಂದೆಯೊಡನೆ ಕೋಪಗೊಂಡಂತೆ ಕೋಪಿಸಿಕೊಳ್ಳುತ್ತಿರಲಿಲ್ಲ. ಬದಲು ಉತ್ತರಿಸುತ್ತಿದ್ದ. ಅರವಿಂದ ಜೀವನದಲ್ಲಿ ಪತ್ರವ್ಯವಹಾರ ಇಟ್ಟಿರುವುದು ಕೇವಲ ಸುಮಿತ್ರೆಯೊಡನೆ ಮಾತ್ರ. ನವವಧು ಉತ್ತರ ಗೋಪಾಲನೊಡನೆ ಪ್ರಯಾಣಿಸುತ್ತಿದ್ದಳು. ಗೋಪಾಲನ ಮೊದಲ ಪೋಸ್ಟಿಂಗ್ ಭೂಪಾಲದ ಹತ್ತಿರದ ಅನೂಪಪುರ. ಕುಗ್ರಾಮ. ಆದರೆ ಅಲ್ಲಿಯೇ ಕನ್ಸ್ಟ್ರಕ್ಷನ್ ಕಂಪನಿ ಇರುವುದು. ಗೋಪಾಲ ತನಗೆ ಮುಂಬಯಿ, ಮದ್ರಾಸು ಹೀಗೆ ಬೇರೆ ಊರಿಗೆ ಟ್ರಾನ್ಸ್ಫರ್ ಕೇಳಿದಾಗ ಸ್ವತಃ ಡೈರೆಕ್ಟರ್, "ರಾವ್, ಒಂದು ವರ್ಷ ಈ ಕಷ್ಟದ ಪ್ರಾಜೆಕ್ಟ್ ಮುಗಿಸಿರಿ. ಅನೂಪಪುರ ನಮಗೆ ತಲೆನೋವು ತಂದಿದೆ. ನಿಮ್ಮ ಪತ್ನಿ ಓದಿದವರು, ನಮಗೆ ಗೊತ್ತು. ಆದ್ದರಿಂದ ಮುಂದಿನ ವರ್ಷ ಬೇರೆ ಊರಿಗೆ ಅವರಿಗೆ ಕೆಲಸ ಮಾಡಲು ಅನುಕೂಲವಾಗುವಂಥ ಊರಿಗೆ ಟ್ರಾನ್ಸ್ಫರ್ ಕೊಡ್ತೀವಿ ಎಂದಾಗ ಗೋಪಾಲನಿಗೆ ಬಾಯಿ ಕಟ್ಟಿತು. ಉತ್ತರೆಗೆ ಅಡಿಗೆ ಬಾರದು, ಭಾಷೆ ಬಾರದು, ಮನೆಕೆಲಸ ಬಾರದು ಎನ್ನುವುದು ಅಚ್ಚಮ್ಮನಿಗೆ ಚೆನ್ನಾಗಿ ಗೊತ್ತು. ಆದರೂ ಸೊಸೆಯ ಮೇಲೆ ತುಂಬ ಪ್ರೀತಿ. ತಮಗಾದ ಕಷ್ಟ ಸೊಸೆಗೆ ಆಗಬಾರದೆಂದು ತಮಗೆಷ್ಟು ಸಾಧ್ಯವೋ ಅಷ್ಟು ಸಹಾಯ ಮಾಡುತ್ತಿದ್ದರು. ಅನೂಪಪುರದ ಪ್ರಾಜೆಕ್ಟ್ನಲ್ಲಿ ಗೋಪಾಲನೇ ಕಲಿತವನು.
ಸಣ್ಣ ಹಳ್ಳಿ. ಯಾವುದೇ ಸೌಕರ್ಯವಿಲ್ಲ. ಆದರೆ ಸುಂದರ ವಾತಾವರಣ. ಹಿಂದಿ ಬರುವ ಉತ್ತರಾಳಿಗೆ ಭಾಷೆಯ ತೊಂದರೆಯಿಲ್ಲ. ಆದರೆ ವೇಳೆಯೇ ಸರಿಯುತ್ತಿಲ್ಲ. ಕಾಲ ನಿಶ್ಚಲವಾಗಿದೆ ಅನಿಸುವುದು. ಅದು ಸುಳ್ಳು ಎನ್ನುವುದಕ್ಕೆ ಆಗೊಮ್ಮೆ ಈಗೊಮ್ಮೆ ಬರುವ ಜಾನಕಿಯ, ಸುಮಿತ್ರೆಯ ಕಾಗದ. ನಿಷ್ಕ್ರಿಯವಾದ ಜೀವನದಲ್ಲಿ ಕೆಲವು ಬಾರಿ ಅಜ್ಜನ ನೆನಪೂ ಮನೆಯ ನೆನಪೂ ಬಾರದೇ ಇರದು. ಇವಳು ಬರೆದ ಕಾಗದಕ್ಕೆ ಅವರಿಂದ ಯಾವ ಉತ್ತರವೂ ಬಂದಿಲ್ಲ. ಪ್ರಾಯಶಃ ಅವರೆಲ್ಲರಿಗೆ ಉತ್ತರಾ ಎನ್ನುವ ಸೂಕ್ಷ್ಮ ಸ್ವಭಾವದ ಪ್ರೇಮಮಯೀ ಹುಡುಗಿ ಈ ಮನೆಯಲ್ಲಿ ಇದ್ದಳು ಎನ್ನುವುದು ಮರೆತುಹೋಗಿದೆ. ಚಾಣಾಕ್ಷನಾದ ಸುಬ್ಬು ಕೆಲಸಕ್ಕೆ ಸೇರಿದ 4 ತಿಂಗಳಲ್ಲಿ ಯಾರು ಮಹತ್ವದವರು, ಅಧಿಕಾರಿಗಳು, ಚಾಡಿಕೋರರು ಎಲ್ಲವನ್ನೂ ಕಂಡುಹಿಡಿದ. ಯಶಸ್ಸಿನ ಎಣೆಯನ್ನು ಮೇಲೆ ಏರಬೇಕಾದರೆ ಕೇವಲ ಡಿಗ್ರಿಗಳ, ಅಂಕಗಳ, ಗೋಲ್ಡ್ ಮೆಡಲ್ಗಳ ಸಹಾಯ ಬೇಡ. ಅದಕ್ಕೆ ಬೇಕಾಗುವುದು ಮುತ್ಸದ್ದಿತನ. ದಯಾವಿಹೀನ ಕಟುಹೃದಯ. ಸದಾಕಾಲವೂ ತನ್ನ ಯಶಸ್ಸೇ ಗುರಿಯಾಗಿ ಇಟ್ಟುಕೊಂಡು ಅದಕ್ಕಾಗಿ ಯಾರನ್ನು ತುಳಿದರೂ ಲಕ್ಷಿಸಬಾರದು. ಸುಬ್ಬು ದಿವಾನ್ಜಿ ಕಂಪನಿಯ ಮಾಲೀಕ ದಿವಾನ್ರ ಇತಿಹಾಸವನ್ನೇ ನೋಡಿದ. ಹಿಂದೆ ಎಲ್ಲಿಯೋ ಕ್ಲರ್ಕ್ ಆಗಿ ಕೆಲಸ ಮಾಡಿದ ದಿವಾನರು ಉದ್ದಿಮೆಯ ವ್ಯವಹಾರದ ಒಳಗುಟ್ಟು ಅರಿತು ಇಂದು ಅನೇಕ ಕಂಪನಿಗಳ ಒಡೆಯರಾಗಿದ್ದಾರೆ. ಊರಿಗೊಂದೊಂದು ಮನೆಯನ್ನು ಕಟ್ಟಿದ್ದಾರೆ. ಅಪಾರ ಆಸ್ತಿಯನ್ನು ಮಾಡಿದ್ದಾರೆ. ಸುಬ್ಬಣ್ಣನ ಮೇಲಧಿಕಾರಿ ಶ್ರೀಕಂಠಯ್ಯ ಮೈಸೂರಿನವರೇ. ತನ್ನ ಭಾಷೆಯವರಾದ ಅವರು ಸುಬ್ಬಣ್ಣ ಮಾಡಿದ ಎಲ್ಲ ಕೆಲಸವನ್ನು ತಾವೇ ನೇರವಾಗಿ ಡೈರೆಕ್ಟರರಿಗೆ ತೋರಿಸಿ ಅವನಿಗೆ ಅವರ ಪರಿಚಯವಾಗದಂತೆ ಇರಿಸಿದ್ದ. ಸುಬ್ಬಣ್ಣ ಎಲ್ಲವನ್ನೂ ತಿಳಿದು ಅವಕಾಶಕ್ಕಾಗಿ ಕಾದು ಕುಳಿತಿದ್ದ. ಸುಬ್ಬಣ್ಣನಿಗೆ ಶ್ರೀಕಂಠಯ್ಯ ಶಾಲಿನಲ್ಲಿ ಚಪ್ಪಲಿ ಹೊಡೆಯುವವನು ಎಂದು ಗೊತ್ತು. ಸುಮಿತ್ರಾಳ PhD ಮುಂದುವರೆದಂತೆ ಅವಳಿಗೆ ತನ್ನ ಅಜ್ಞಾನದ ಅರಿವು ಆಗತೊಡಗಿತು. ತಾನೆಷ್ಟು ಕಡಿಮೆ ಕಲಿತಿದ್ದೇನೆ ಎಂದು ಅನಿಸುತ್ತಿತ್ತು. ಮನೆಯಲ್ಲಿಯ ವಾತಾವರಣವೂ ಹಾಗೆಯೇ ಇತ್ತು. ಅವಳ ಲಗ್ನದ ವಿಚಾರವನ್ನು ವೈದ್ಯನಾಥನ್ ತೆಗೆದುಹಾಕಿದ್ದರು. ಮತ್ತೆ ಹೊಸ ಹುಡುಗಿಯರು ಹಾಸ್ಟೆಲ್ ಸೇರಿದರೂ ಸುಮಿತ್ರಾಗೆ ಜಾನಕಿ, ಉತ್ತರೆಯ ತರಹ ಯಾರೂ ಅನಿಸಲಿಲ್ಲ. ಕೇಶವನ್ರಿಗೂ ಈ ಇಬ್ಬರು ಹೊಸ ವಿದ್ಯಾರ್ಥಿಗಳು ಸಂಶೋಧನೆ ಮಾಡಲು ಬಂದಿದ್ದರು. ಜಾನಕಿಯಿಂದ ಅವಳ ಓದಿನ ಪತ್ರವೂ ಉತ್ತರೆಯ ಪತ್ರ ಬಂದಾಗಿನಿಂದಲೂ ಅರವಿಂದನ ಪತ್ರ ಹೆಚ್ಚು ಸ್ವಾರಸ್ಯವಾಗಿರುತ್ತಿದ್ದವು. ಅದರಲ್ಲಿ ಅವನು ಮಾಡುವ ಕೆಲಸ, ಗಿರಿಜನರ ಪ್ರಾಜೆಕ್ಟ್, ನಮ್ಮ ದೇಶದ ಜ್ವಲಂತ ಸಮಸ್ಯೆ, ಅದಕ್ಕೆ ವಿದ್ಯಾವಂತರ ನಿರ್ಲಕ್ಷ್ಯತೆ ಹೀಗೆ ಒಂದು ಉತ್ತಮವಾದ ವಿಚಾರ ಸಾಹಿತ್ಯ ಇರುತ್ತಿತ್ತು. ಕೆಲವು ಬಾರಿ ಸುಮಿತ್ರೆಗೆ ಈ ಸಂಶೋಧನೆಯು ನಿರಂತರವೇ? ಇದಕ್ಕೆ ಕೊನೆಯಿಲ್ಲವೇ? ತನ್ನ ಜೀವನದಲ್ಲಿ PhD ಆದ ಮೇಲೆ ಮುಂದೇನು? ಹೀಗೆ ಆತಂಕ ಉದ್ವೇಗಗಳು ಎದ್ದಾಗ ಅವಳಿಗೆ ಅರವಿಂದನ ನೆನಪಾಗುವುದು. ಅವನ ನಿರ್ಲಿಪ್ತತೆ ತನಗಿದ್ದರೆ ಎಷ್ಟು ಒಳ್ಳೆಯದು ಎಂದೂ ಎನಿಸುವುದು. ಇಲ್ಲಿಗೆ ಈ ಸಂಚಿಕೆ ಪೂರ್ಣ. ಈಗ ಇಂದಿನ ಕಿವಿಮಾತು. ಬದುಕಿನ ಒಂದು ಸಣ್ಣ ಪಾಠ. ನಾವು ಭೂತಕಾಲಕ್ಕೆ ಹೋಗಿ ಬದುಕಿನ ಪ್ರಾರಂಭವನ್ನು ಬದಲಿಸಲು ಸಾಧ್ಯವಿಲ್ಲ. ಆದರೆ ಈಗ ಎಲ್ಲಿದ್ದೇವೋ ಅಲ್ಲಿಂದ ಆರಂಭಿಸಿ ಬದುಕಿನ ಅಂತ್ಯವನ್ನು ಬದಲಿಸಬಹುದು. ಧನ್ಯವಾದಗಳು. ರಾಧೇ ಕೃಷ್ಣ.